ಇಮ್ಮಿಡಿಯೇಟ್ಲಿ ನೀರ್ ಬಿಡಿಸ್ಲಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ನಾನು ಪ್ರತಿಭಟನೆ ಮಾಡ್ತೀನಿ. ನಿಮ್ಮ ಆಫೀಸ್ ಗಿಫೀಸ್ಗೆಲ್ಲ ಬೀಗ ಹಾಕೊಂಡ್ ಕುತ್ಕೋಬೇಕಾಗ್ತದೆ. ಏನ್ರಿ ಏನ್ ಆಟ ಆಡ್ತಾ ಇದೀಯ ನೀನು? ಆ ನೀನೊಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ರೈತರ ಪರ ಇರ್ಬೇಕು ನೀನು, ಖಾಲಿ ಕಾಂಟ್ರಾಕ್ಟರ್ ಪರ ಅಲ್ಲ ಇರ್ಬೇಕಾಗಿರೋದು. ಏನ್ ರೈತರು ಮಣ್ಣು ತಿಂತಾರ? ದನ ಕರುಗಳು ನೀರ್ ಕುಡಿಬಾರ್ದೇನ್ರಿ?
ಜನ ಎಷ್ಟು ಒದ್ದಾಡ್ತಾರೆ ಅನ್ನೋದಕ್ಕೆ ನಿದರ್ಶನ ಈ ಮಾತು.
ಯಾರಿಗಾರ ಚಾರ್ಜ್ ಕೊಡು, ನೀನ್ ರಜೆ ರಾಜೀನಾಮೆ ಕೊಡ್ತೀಯಾ? ರಾಜೀನಾಮೆ ಕೊಡ್ತೀಯೇನೆಯ ನೀನು?
ಖರ್ಚಿನ ದುರ್ಬಳಕೆಯನ್ನು
ಮತ್ತೆ ಚಾರ್ಜ್ ಚಾರ್ಜ್ ಅಂತದ್ದು ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ಕೊಂಡು ನೀನು ನಮ್ಮ ತಾಲೂಕಿಗೆ ಒಬ್ಬ ಇದ್ದಿದ್ದಂಗೆ ನೀನು ಹಂಗೆಲ್ಲ ಮಾತಾಡೋದ್ ಕುಡ್ದು. ದಯವಿಟ್ಟು ನೀರ್ ಬಿಡಿಸಿದ್ರೆ ಸರಿ.
ಜನ ಬದುಕ್ತಾ ಇದ್ದಾರೆ, ಆಡ್ತಾ ಇದ್ದಾರೆ. ಇನ್ನೂ ಕೂಡ ಬಸ್ ಸ್ಟಾಪ್ ಕಟ್ಟುವ ಬಗ್ಗೆ ಯೋಚನೆ ಕೂಡ.
ಹೌದು, ಯಾವಂದ್ರೆ ಯಾವಂದ್ರೆ ಹೇಳಿದ್ರು ನೀರ್ ಕೊಡಕ್ಕಾಗಲ್ಲ ನಮ್ ಜಿಲ್ಲೆಗೆ ಅಂತ, ನಮ್ ತಾಲೂಕಿಗೆ. ಯಾವಂದ್ರೆ ಎ ಸಿ ಅವನು ಕೊಡ್ಲೇಬೇಕು. ಅದು ನೋಡಿ, ಏಳು ಟಿ ಎಂ ಸಿ ಎಂಟು ಟಿ ಎಂ ಸಿ ನೀರು ಇದ್ದಾಗಲೆಲ್ಲ ನೀರ್ ಕೊಟ್ಟಿದ್ದಾರೆ. ನಾವೆಲ್ಲ ಅಡಿಗೆ ಮಾಡ್ಕೊಂಡು ದೊಡ್ಡ ಕಾಡ್ನೂರ್ನಲ್ಲಿ ಅಡಿಗೆ ಮಾಡ್ಕೊಂಡು ಮಲಗ್ ನೀರ್ ಬಿಡ್ಸ್ಕೊಂಡ್ ಬಂದಿದ್ದೀನಿ ನೋಡಿ. ಅದಕ್ಕೆ ಸಂಬಂಧ ಇಲ್ಲ. ನೀವು ನಿಮ್ಗೆ ತಲೆ ಮೇಲೆ ಬರೋದು, ನೀವು ಬಿಡಿಸ್ಲಿಲ್ಲ ಅಂದ್ರೆ ನಿಮ್ ತಲೆ ಮೇಲೆ ಬರೋದು. ಆ ಲೆಟರ್ ಬರ್ದಿರೋದು ಇದೆಲ್ಲ ಕಾಪಿ ಕಳ್ಸಿ. ಯಾರಿಗ್ ಬರ್ದಿದ್ದೀರಾ, ಏನ್ ಮಾಡಿದೀರ, ಕಾಪಿ ಕಳ್ಸಿ. ಇಲ್ಲ ಅಂತ ಹೇಳಿದ್ರೆ ನಾಳೆಯಿಂದ ನಿಮ್ಮ ನಿಮ್ಮ ಆಫೀಸ್ನಲ್ಲಿ ನೀವು ಬರಕ್ ಕೊಡ್ದು. ನಿಮ್ಮ ಕೆಲಸ ರಾಜೀನಾಮೆ ಬರೀಲಿ, ಮೂರ್ ತಿಂಗಳು ಆರು ತಿಂಗಳು ಲೀವ್ ಹಾಕ್ಬಿಟ್ಟು ಹೋಗಿ, ನಿಮ್ ಕೆಲಸ ಶಕ್ತಿ ಇಲ್ಲ ಅಂತ ಹೇಳಿದ್ರೆ. ಒಬ್ರು ಅಧಿಕಾರಿಯಾಗಿ ನಾಚಿಕೆ ಆಗೋದಿಲ್ವೇನ್ರಿ ನಿಮ್ಗೆ? ನಾಚಿಕೆ ಆಗ್ಬೇಕು ನಿಮ್ಗೆ ನೀರ್ ಕೊಡಕ್ ಆಗಲ್ಲ ಅಂತ ಹೇಳಿದ್ರೆ. ಯಾತಕ್ಕಾಗಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಚಾರ್ಜ್ ತಗೊಂಡ್ರಿ ನೀವು? ಅಲ್ಲ, ಚಾರ್ಜ್ ಕೊಟ್ರೆ ನಡೆಯಲ್ಲ, ರಾಜೀನಾಮೆ ಕೊಡ್ತೀಯನೆಯ? ರಾಜೀನಾಮೆ ಕೊಡ್ತೀಯ, ನನಗೆ ನೀರ್ ಬಿಡ್ಸಕ್ಕಾಗಿಲ್ಲ ಅಂತ ರಾಜೀನಾಮೆ ಕೊಡು. ನೀವು ಖಾಲಿ ಕಾಂಟ್ರಾಕ್ಟರ್ ಬಿಲ್ ಬರೆಯಕ್ಕೆ ಕಾಂಟ್ರಾಕ್ಟರ್ ಬಿಲ್ ಬರೆಯಕ್ಕೆ ನೀವು ಎಕ್ಸಿಕ್ಯೂಟಿವ್ ಇಂಜಿನಿಯರ್.